ನಿಮಗೆಲ್ಲ ಏನೋ ಒಂದು ತೋರಿಸ್ಬೇಕು. ಗರ್ಲ್ಸ್ ವಾಶ್ರೂಮಲ್ಲಿ ಎರಡು ಕಮೋಡ್ ಯಾಕಿದೆ ನಿಜವಾಗ್ಲೂ ಗೊತ್ತಿಲ್ಲ. ಮಾಡೋದೇನಂದ್ರೆ ಹುಡುಗರಿಗಿಂತ ನಾನೇ ಹುಡುಗಿರ್ನ ನೋಡ್ತಾ ಇರ್ತೀನಿ. ಯಾಕೆ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅವರು ನಾಚಿಕೆ ಪಟ್ಕೊಂಡು ಹೋಗೇ ಬಿಟ್ರು. ಫೋಟೋಸ್ ತಗೊಳ್ಳೋಣ ಅಂದ್ರೆ ಇರ್ಲೇ. ಇದನ್ನ ಹಿಂಗಂದ್ರೆ ಮೇಲ್ ಅಯ್ಯೋ ಇರ್ಲಿಲ್ಲ, ಇಲ್ಲೇ ಓಪನ್ ಮಾಡ್ಬಿಡ್ತೀನಿ ಏನ್ ಕೊಟ್ರು ಅಂತ. ಇದೆಲ್ಲ ಚಿಕ್ಕದ್ ತರ್ತಿದ್ದಾರೆ. ಏನ್ ತರ್ತಿ? ಎಷ್ಟು ಪಿನ್ ಡ್ರಾಪ್ ಸೈಲೆನ್ಸ್ ಇದೆ ಇಲ್ಲಿ ಅಂದ್ರೆ ನೋಡ್ಬೋದು.
ಅಚ್ಚಾ.
ಒಂದ್ ಇದನ್ನು ಬಿಚ್ಬಿಟ್ಟೆ. ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಇವತ್ತು ನನ್ನ ಸ್ಪೆಷಲ್ ಡೇ. ಯಾಕಂದರೆ ಇವತ್ತು ನಾನು ಒಂದು ಕಡೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಏನು ಅಂತೆಲ್ಲ ಹೇಳ್ತೀನಿ ನೋಡಿ. ನಾನು ಇವತ್ತು ಈ ಥರ ರೆಡಿಯಾಗಿದ್ದೀನಿ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ತುಂಬ ಖುಷಿ ಆಗ್ತಾ ಇದೆ ಗೈಸ್ ನನಗೆ. ಯಾಕಂದರೆ ಇವತ್ತು ನನ್ನ ಔಟ್ಡೋರ್ದು ಫಸ್ಟ್ ಪ್ರಮೋಷನ್ ಒಂದು ರೆಸಾರ್ಟಲ್ಲಿದೆ. ಸೊ ಇವತ್ತು ನಾನು ಕ್ಲಬ್ ಏಡನ್ ಅನ್ನೋ ಒಂದು ರೆಸಾರ್ಟ್ಗೆ ಹೋಗ್ತಾ ಇದ್ದೀನಿ. ದೇವನಹಳ್ಳಿಯಿಂದ ಇನ್ನೂ ಆಚೆ ಹೋಗಬೇಕು. ಸೊ ಅದಕ್ಕೆ ಅಂದ್ಬಿಟ್ಟು ಟೈಮು 7 ಗಂಟೆ ಆಗಿದೆ. 7 ಗಂಟೆಗೆ ಹೊರಡ್ತಾ ಇದ್ದೀನಿ. ಸೊ that ನಾನಲ್ಲಿ ಒಂದು 10:30 11 ಗಂಟೆಗೆಲ್ಲ ರೀಚ್ ಆಗ್ಬೋದು. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. A to B ಅಲ್ಲಿ ಇದ್ದೀವಿ. A to B ಅಲ್ಲಿ ಪೊಂಗಲ್ ತಗೊಂಡು ತಿಂತಾ ಇದ್ದೀವಿ. ಏನಂದ್ರೆ ರೆಸಾರ್ಟ್ ಅಲ್ಲಿ ಕಾಂಪ್ಲಿಮೆಂಟ್ರಿ ಮೀಲ್ ಅಂತ ಮೆನ್ಷನ್ ಮಾಡಿದ್ದಾರೆ. ನಂಗೆ ಗೊತ್ತಿಲ್ಲ ಬ್ರೇಕ್ಫಾಸ್ಟ್ ಇರುತ್ತೋ ಇಲ್ವೋ ಏನೋ ಗೊತ್ತಿಲ್ಲ. ಅದಕ್ಕೆ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ತಿಂತಾ ಇದ್ದೀನಿ. ಜಾಸ್ತಿ ಹೊಟ್ಟೆ ತುಂಬಾನು ತಿಂತಿಲ್ಲ, ಯಾಕಂದ್ರೆ ಅಲ್ಲಿ ಫ್ರೀ ಕೊಡ್ತಾರಲ್ವಾ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಲ್ಲೇ ಕೊಟ್ರೆ ತಿನ್ನೋಣ ಇನ್ನೊಂದ್ಸತಿ ಅಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಇಷ್ಟೇ ಪೊಂಗಲ್ ತಿಂತಾರದು. ಇದು ತಿನ್ಕೊಂಡು ಹೋಗೋಣ ಬನ್ನಿ. ಆಲ್ರೆಡಿ 9 ಗಂಟೆಗೆಲ್ಲ ರೀಚ್ ಆಗ್ಬಿಟ್ಟಿದೀವಿ. ಇನ್ನೊಂದು 7 ಕಿಲೋಮೀಟರ್ ಇದೆ ಅಷ್ಟೇ. 10:30ಗೆ ಅವ್ರು ಬರಕ್ಕೆ ಹೇಳಿರೋದು, ಬೇಗ ಬಂದ್ಬಿಟ್ಟಿದ್ದೀನಿ ಖುಷಿಗೆ. ಅದಕ್ಕೆ ಇಲ್ಲಿ ಸ್ವಲ್ಪ ಹೊತ್ತು ನಿಧಾನಕ್ಕೆ ತಿನ್ಕೊಂಡು ಹೋಗೋಣ ಅಂತ ತಿಂತಾ ಇದ್ದೀನಿ. ತಿನ್ಕೊಂಡು ಆಮೇಲೆ ಅಲ್ಲಿ ಪೊಂಗಲ್ ತಿಂದಾಯ್ತು. ಇವಾಗ ಕಾಫಿ ಕುಡಿಯೋಣ ಅಂತ ಹೇಳಿದ್ದೀನಿ. ನನ್ನ ಫ್ರೆಂಡು ಕಾಫಿ ತಗೊಂಬರಕ್ಕೆ ಹೋಗಿದ್ದಾರೆ. ಅಯ್ಯೋ, ಓಲೆ ಬಿದ್ದೋಯ್ತು ಇಲ್ಲಿ. ಈ ಓಲೆಗಳದ್ದು ಏನ್ ಪ್ರಾಬ್ಲಮ್ ಗೊತ್ತಾ, ಹಿಂದೆಗಡೆ ಇದು ಕೊಟ್ಟಿರ್ತಾರಲ್ಲ, ಒಂದು ಇಯರಿಂಗ್ಸ್ ತಿಂದ ಇನ್ನೊಂದು ಇಯರಿಂಗ್ಸ್ ಹಾಕಿದ್ರೆ ಹೆವಿ ಲೂಸ್ ಇರುತ್ತೆ. ನೋಡಿ ಹೆಂಗ್ ಬಿಚ್ಚೋಗಿದೆ. ಹಿಂಗ್ ಅಂತಿರ್ತೀನಲ್ಲ ಕೂದ್ಲುನ, ಅವಾಗ ಬಿದ್ದೋಗಿದೆ. ಹಾಕೋಬೇಕು.
ಬಿದೋಗ್ತಾ ಇದೆ, ಆಮೇಲೆ ಹಾಕೋತೀನಿ. ಕಾಫಿ ಕುಡ್ಕೊಂಡು ಇವಾಗ ಇಲ್ಲೊಂದು 5 ನಿಮಿಷ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೊರಡಬೇಕು. ಅಷ್ಟೊತ್ತಿಗೆ 10:30 ಹಂಗೆಲ್ಲ ರೀಚ್ ಆಗ್ತೀವಿ ರೆಸಾರ್ಟ್ಗೆ. ನೋಡೋಣ. ನಂಗಂತೂ ಒಂಥರ ಭಯ ಭಯ ಆಗ್ತಾ ಇದೆ, ಹೆಂಗ್ ಮಾಡ್ತೀನೋ ಏನೋ, ಯಾರು ಎಷ್ಟು ಜನ ಇರ್ತಾರೋ ಅಲ್ಲಿ, ಅವ್ರ ಎದುರುಗಡೆ ಎಲ್ಲ ಮಾಡಬೇಕು. ನೋಡೋಣ ಹೆಂಗಾಗುತ್ತೆ. ಇದನ್ನು ಬಿಚ್ಬಿಟ್ಟೆ. ಕಾಫಿ ಕಾಫಿ ಗೈಸ್, ಬಂದಿದ್ದೀನಿ. ಇಲ್ಲಿಗೆ ಬಂದೆ ಆಯಿತಾ. ದೇವನಹಳ್ಳಿ ಹತ್ರ ಇರೋದು ಇದು. ಫುಲ್ ಯಾವುದೋ ಒಂದು ಲೇಔಟ್ ಒಳಗಡೆ ಇದೆ ಇದು ಆಯಿತಾ. ಎಷ್ಟು ಪಿನ್ ಡ್ರಾಪ್ ಸೈಲೆನ್ಸ್ ಇದೆ ಇಲ್ಲಿ ಅಂದರೆ ನೋಡ್ಬೋದು, ಒಂದು ವೆಹಿಕಲ್ ಸೌಂಡ್ಸ್ ಇಲ್ಲ. ಎಷ್ಟು ಪೀಸ್ ಆಗಿದೆ ಆ್ಯಂಡ್ ತಣ್ಣ ಗಾಳಿ ಬೀಸ್ತಾ ಇದೆ. ಎಲ್ಲಿ ನೋಡಿದ್ರು ಬರೀ ಕಲರ್ಫುಲ್ ಫ್ಲವರ್ಸ್ ಇದೆ, ಸಖತ್ತಾಗಿದೆ ಮಾತ್ರ. ಆ್ಯಂಡ್ ಇದೇ ರೆಸಾರ್ಟು. ಈ ರೆಸಾರ್ಟ್ ನೋಡೋಕೆ ಸಖತ್ತಿದೆ ಒಳಗಡೆ ಮಾತ್ರ. ತೋರಿಸ್ತೀನಿ ಬನ್ನಿ. ನಾನು ಆಲ್ರೆಡಿ ಹೋಗಿದ್ದೆ ಒಳಗಡೆ, ಇವಾಗ ನಿಮಗೆ ತೋರಿಸ್ಬೇಕು ಅಂತಲೇ ಮತ್ತೆ ಈಚೆ ಬಂದು ವೀಡಿಯೋ ಮಾಡ್ತಾ ಇದ್ದೀನಿ ಆಯಿತಾ. ತೋರಿಸ್ತಾ ಇದ್ದೀನಿ ನೋಡಿ. ಜಿಮ್ ಇದೆ, ಆಮೇಲೆ ಇಂಡೋರ್ ಗೇಮ್ಸು, ಔಟ್ಡೋರ್ ಗೇಮ್ಸ್ ಎಲ್ಲ ಇದೆ, ತೋರಿಸ್ತೀನಿ. ಇದೆ ಕ್ಲಬ್ ಎಡನ್ ಅಂತ ಗೂಗಲಲ್ಲಿ ಹಾಕಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಇದು ರೂಮ್ದು ಬಾಲ್ಕನಿ. ಇಲ್ಲಿ 2 ರೂಮ್ಸ್ ಇದೆ. ಮತ್ತು ಇದು ಬಂದು ಕೆಫೆಟೇರಿಯಾ, ಇದು ಎಂಟ್ರೆನ್ಸು. ಹಿಂಗೆ ಎಂಟರ್ ಆದರೆ ಆ್ಯಂಬಿಯನ್ಸ್ ಮಾತ್ರ ಮಸ್ತಿದೆ. ಈ ಕಡೆ ಬಂದರೆ ಇದು ಬಂದು ಏನಪ್ಪ ಅದು, ಅಯ್ಯೋ ಮರ್ತೋಯ್ತಲ್ಲಪ್ಪ, ಏನದು ಕೆಫೆಟೇರಿಯಾ ಥರ ಸ್ನ್ಯಾಕ್ಸು ಆ ಥರ ಸಿಗುತ್ತೆ. ಇಲ್ಲಿ ಮಳೆ ಬಂದರೆ, ಮಳೆ ಬರೋ ಥರ ಇದೆ, ಮಳೆ ಬಂದರೆ ಸಖತ್ತಾಗಿರುತ್ತೆ. ನಮ್ಮ ಗಣೇಶ ಕೈ ಮುಕ್ಕೊಳ್ಳಿ. ಇದು ಪಾರ್ಟಿ ಹಾಲ್. ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಹೋಗಿ ನೋಡಿ. ಇದು ಪಾರ್ಟಿ ಹಾಲ್ ಚೆನ್ನಾಗಿದೆ. ಅಲ್ಲಿ ಹೋದರೆ ಆ ಕಡೆ ಫುಟ್ಬಾಲ್ ಕೋರ್ಟು ಮತ್ತು ಬ್ಯಾಡ್ಮಿಂಟನ್ ಕೋರ್ಟು, ಏನದು ಬಾಸ್ಕೆಟ್ ಬಾಲ್ ಕೋರ್ಟು, ಆಮೇಲೆ ಸ್ವಿಮ್ಮಿಂಗ್ ಪೂಲು, ಓಡಾಡೋಕ್ಕೆಲ್ಲ ಚೆನ್ನಾಗಿದೆ. ವಾಕಿಂಗ್ ಏರಿಯಾ ಎಲ್ಲ ತುಂಬ ಚೆನ್ನಾಗಿದೆ. ಹಿಂಗೆ ಬಂದರೆ ಇಲ್ಲಿ ಜಿಮ್ ಇದೆ ಆಯಿತಾ. ಜಿಮ್ಮು ಎಲ್ಲ ಥರ ಎಕ್ವಿಪ್ಮೆಂಟ್ಸ್ ಇದೆ ಇಲ್ಲಿ, ಒಂದು ಮಿಸ್ ಆಗಂಗೆ ಇಲ್ಲ ನೋಡಿ. ಸೂಪರ್ ಅಲ್ಲ? <laughs> ಹಿಂಗೆ ಬಂದರೆ ಜಿಮ್ ಎಲ್ಲ ಇದೆ. ನಾನು ಜಿಮ್ಮಿಗೆ ಜಾಯ್ನ್ ಆಗಬೇಕು, ಬೇಗ ಜಾಯ್ನ್ ಆಗ್ತೀನಿ, ಓಕೆನಾ. ಆಮೇಲೆ ಮೇಲೆ ಹೋಗಬೇಕು. ಮೇಲೆ ಆಲ್ರೆಡಿ ನೀವು ನೋಡೋದು ಮೇಲೆ ಏನಿದೆಯಪ್ಪ ಅಂದರೆ ಇಂಡೋರ್ ಗೇಮ್ಸ್ದು ಮತ್ತು ಚಿಲ್ಲಿಂಗ್ ಸ್ಪೇಸ್ ಇದೆ. ಆಮೇಲೆ ಇಂಡೋರ್ ಗೇಮ್ಸ್ದು ಸ್ನೂಕರು ಮತ್ತು ಅದೆಲ್ಲ ಮೇಲ್ಗಡೆ ಇದೆ.
ಹಿಂಗೆ ಹತ್ಕೊಂಡು ಹೋಗ್ಬೇಕು. ಅದಕ್ಕೆ ಮೇಲ್ಗಡೆ ಇದೆ ಆಯಿತಾ, ಮೇಲ್ಗಡೆ ಇಂಡೋರ್ ಗೇಮ್ಸ್ ಎಲ್ಲ ಇದೆ. ಯಾವುದಪ್ಪ ಅದು, ಸ್ನೂಕರು ಮತ್ತು ಸಾಕರ್ ಏನೋ ಇದೆ ಅಲ್ಲಿ, ಗೇಮ್ ತೋರಿಸ್ತೀನಿ ನಿಮಗೆ ಅದು. ಆಮೇಲೆ ಇಲ್ಲಿ ಚಿಲ್ಲಿಂಗ್ ಸ್ಪೇಸ್ ಇದೆ, ಸಖತ್ತಾಗಿದೆ. ಇವಾಗ ತಾನೇ ಕಾಫಿ ಕುಡಿದ್ವಿ, ಮರ್ತೋಯ್ತು ಕಾಫಿ ಕುಡಿಯೋದು ತಗೊಳ್ಳೋದು ನನಗೆ. ಎಷ್ಟು ಚೆನ್ನಾಗಿದೆ ಅಲ್ಲ ಇಲ್ಲಿ ನೋಡಿ, ಏನು ಪೀಸ್ ಆಗಿದೆ ಗೊತ್ತಾ. ನಮ್ಮ ಮನೆ ಎಷ್ಟು ಸೈಲೆಂಟಾಗಿ ಮಾತಾಡ್ತಿದ್ದೀನಿ ಅಂದರೆ, ಜೋರಾಗಿ ಮಾತಾಡಿದ್ರೆ ಜನಕ್ಕೆಲ್ಲ ಕೇಳಿಸುತ್ತೆ, ಅಷ್ಟು ಸೈಲೆಂಟಾಗಿ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಪಿನ್ ಡ್ರಾಪ್ ಸೈಲೆನ್ಸ್ ಇದೆ ಈ ಜಾಗ. ಒಂದು ನೋಡು, ಇಂಡೋರ್ ಗೇಮ್ಸ್ ತೋರಿಸ್ತಾ ಇದ್ದೀನಿ. ಇದು ಸ್ನೂಕರ್ ಗೇಮು, ನಂಗೆ ಆಡಕ್ಕೆ ಬರಲ್ಲ, ಬಟ್ ಹೇಳ್ಕೊಟ್ರು. ಹಿಂಗೆ ಕೈ ಹಿಡ್ಕೋಬೇಕಂತೆ, ಹಿಂಗೆ ಕೈ ಹಿಡ್ಕೊಂಡು ಈ ಬಿಳಿ ಬಾಲ್ಗೆ ಹೊಡಿಬೇಕು, ಆ ಯೆಲ್ಲೋ ಕಲರ್ ಬಾಲು ತೂತ್ಕೊಂಡು ಬೀಳಬೇಕು. ಆಮೇಲೆ ಇಲ್ಲಿ ಬ್ಯಾಡ್ಮಿಂಟನ್ ಕೋರ್ಟ್ ಇದೆ, ಇಲ್ಲಿ ಸಾಕರ್ ಇದೆ. ಇದು ಆಡಕ್ ಬರುತ್ತೆ ನಂಗೆ. ಹೆಂಗೆ ಅಂತ ಅಂದ್ರೆ ಹೇಳಿದ್ರೆ, ನಮ್ಮ ಆಫೀಸಲ್ಲಿ ಇದಿದೆ ಸೂಕರ್ ಆಯ್ತಾ. ಇದು ಬೇಜಾರಾದಾಗೆಲ್ಲ ಈ ಸೂಕರ್ ಆಡ್ತೀವಿ ನಾವು, ಇದು ಬರುತ್ತೆ ನನಗೆ. ಚೆನ್ನಾಗಿದೆ ಗೈಸ್, ಚಿಲ್ ಮಾಡ್ಕೊಂಡು ಹೋಗೋಕೆ ಸಖತ್ತಾಗಿದೆ. ಹಿಂಗೆ ಹಿಡ್ಕೊಳ್ಳೋದು, ಹಿಂಗೆ ಹೊಡಿಯೋದು, ಚೆನ್ನಾಗಿದೆ. ಕೆಳಗಡೆ ಹೋಗೋಣ ಬನ್ನಿ ಇವಾಗ. ಊಟ ಆಯ್ತು, ಊಟ ಎಲ್ಲ ಮಾಡ್ಕೊಂಡು ಇವಾಗ ಓಡಾಡ್ತಾ ಇದ್ದೀನಿ, ವಾಕ್ ಮಾಡ್ತಾ ಇದ್ದೀನಿ. ನೋಡಿ ನನ್ನ ಹಿಂದೆ ಎಷ್ಟು ವಿಶಾಲವಾಗಿದೆ ಜಾಗ. ಆಮೇಲೆ ನಿಮ್ಗೆ ಫುಟ್ಬಾಲ್ ಕೋರ್ಟ್ ಮತ್ತೆ ಇದು ತೋರಿಸಿಲ್ಲ ಅಲ್ವಾ ನಾನು, ಫುಟ್ಬಾಲ್ ಕೋರ್ಟು ಮತ್ತೆ ಇದಿದೆ ಏನಪ್ಪಾ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಬಂದು ಬ್ಯಾಸ್ಕೆಟ್ ಬಾಲು, ಆಮೇಲೆ ಇದು ಬಂದು ಫುಟ್ಬಾಲ್ ಕೋರ್ಟು ನನ್ನಿಂದ ಇರೋದು. ಪಾರ್ಟೀಸ್ ಮಾಡಕ್ಕೆ ಇಲ್ಲ ಫಂಕ್ಷನ್ಸು, ನಿಜವಾಗ್ಲೂ ಎಷ್ಟು ಜಾಗ ಎಷ್ಟು ದೊಡ್ಡದಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಬರ್ಡೇ ಸೆಲೆಬ್ರೇಷನ್ಸ್ ಇಲ್ಲ ಚಿಕ್ಕ ಚಿಕ್ಕ ಪಾರ್ಟೀಸ್ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು ಇಲ್ಲಿಗೆ. ಇವಾಗ ಊಟ ಆಯ್ತು, ಚೆನ್ನಾಗಿ ನೀರು ಕುಡಿದು ಊಟ ಮಾಡಿ ವಾಕ್ ಮಾಡಿ, ಆಮೇಲೆ ನಾನೊಂದಷ್ಟು ರೀಲ್ಸ್ ಮಾಡ್ಕೊಂಡು ಫೋಟೋಸ್ ತಗೊಂಡು ಇವಾಗ ಹೋಗ್ತಾ ಇದ್ದೀನಿ. ಇವಾಗೆಲ್ಲ ಹೋಗ್ಬೇಕು ಗೈಸ್ ಮನೆಗೆ, ಟೈಮ್ ಆಯ್ತು ಆಲ್ರೆಡಿ, ಒಂದ್ 2-3 ಗಂಟೆ ಆಗಿದೆ ಟೈಮ್, ಹೋಗ್ಬೇಕು. ಹಾ, ಒಂಥರ ಚೆನ್ನಾಗಿತ್ತು ಡೇ. ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಡ್ಬೇಕು. ಈ ಡ್ರೆಸ್ಸಲ್ಲೇ ಮನೆಗೆ ಹೋಗೋಕ್ಕಾಗಲ್ಲ, ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತೀನಿ. ಹೋಗ್ತಾ ಎಲ್ಲಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ, ನೋಡೋಣ. ಗಿಫ್ಟ್ ಹ್ಯಾಂಪರ್ ಕೊಡ್ತಾರಂತೆ. ಓ, ಒಂಥರ ಖುಷಿ ಆಗ್ತಾ ಇದೆ. ಗಿಫ್ಟ್ ಹ್ಯಾಂಪರ್ ಕೊಡ್ತಾರಂತೆ. ಸೊ ಕುತ್ಕೊಳ್ಳಿ ಅಂದರು, ಕುತ್ಕೊತಾ ಇದ್ದೀವಿ. ಅವ್ರು ಕೊಟ್ಟ ತಕ್ಷಣ ಈಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಡಬೇಕು. ಅವ್ರು ಗೇಮ್ ಏನಾದರೂ ಆಡ್ತೀರಾ ಅಂತ ಕೇಳಿದ್ರು. ಮೊದ್ಲಾಗ ನಂಗೆ ಏನೂ ಬರಲ್ಲ, ಸಾಂಗ್ ಆಡು ಅಂದರೆ ಆಡ್ತೀನಿ ಅಷ್ಟೇ, ನನಗೆ ಈ ಸ್ಪೋರ್ಟ್ಸ್ದೇನು ಬರಲ್ಲ ಗೈಸ್. ಅದಕ್ಕೆ ಬೇಡ, ನಾವು ಹೋಗ್ತೀವಿ. ಚೆನ್ನಾಗಿ ಸುತ್ತಾಡಿದೆ, ಚೆನ್ನಾಗಿ ನೋಡಿದೆ, ಮಸ್ತಾಗಿದೆ, ಒಂಥರ ಚೆನ್ನಾಗಿತ್ತು ರೆಸಾರ್ಟ್. ಹೊರಡ್ಬೇಕು ಇವಾಗ, ಅವರು ಗಿಫ್ಟ್ ಕೊಡ್ತಾರಂತೆ, ವಿಡಿಯೋ ತೋರಿಸ್ತೀನಿ ನಿಮಗೆ, ಓಕೆನಾ? ಕಪ್ ತರ್ತಿದ್ದಾರೆ, ಏನು ತರ್ತಿದ್ದಾರೆ ಅಂತ ಗೊತ್ತಿಲ್ಲ.
ಅಲ್ಲ, ನಮ್ಮ ಹತ್ರ ಎಷ್ಟಿದ್ರು ಯಾರಾದರೂ ಗಿಫ್ಟ್ ಕೊಡ್ತಾರೆ ಅಂದರೆ ಒಂಥರ ಕ್ಯೂರಿಯಾಸಿಟಿ ಅಲ್ವಾ, ಏನು ಕೊಡ್ಬೋದು ಏನು ಕೊಡ್ಬೋದು ಅಂತ. ಎಲ್ಲರೊಳಗೂ ಒಬ್ಬ ಮಗು ಮನಸ್ಸಿರುತ್ತೆ. ನನಗೂ ಹಂಗೆ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಏನು ಕೊಡ್ಬೋದು ಅಂತ. ಆಮೇಲೆ ಗೆಸ್ ಮಾಡ್ತಾಯಿದ್ದೀನಿ, ಕಾಫಿ ಮಗ್ ಕೊಡ್ತಾರಾ, ಇಲ್ಲ ವಾಟರ್ ಬಾಟ್ಲು ಕೊಡ್ತಾರಾ, ಇಲ್ಲ ಏನು ಕೊಡ್ತಾರೆ ನೋಡೋಣ. ಅವ್ರು ಯಾರ ಜೊತೆನೋ ಮಾತಾಡ್ತಿದ್ದಾರೆ ನೋಡಿ, ಅಲ್ಲಿ ಯಾರ ಜೊತೆನೋ ಮಾತಾಡ್ತಿದ್ದಾರೆ. ಹೊರಡ್ತಾ ಇದ್ದೀನಿ ನಾನು. ಬೈಲಿ ಸೆಕೆಂಡ್ ಕೊಡು, ನಿಂಗೇನು ಕೊಡೋಕೆ ನನ್ನ ಹತ್ರ ಇಲ್ಲ. ಸೆಕೆಂಡ್ ಸೆಕೆಂಡ್ ಕೊಡಮ್ಮ, ಬಾಯ್ ಬಾಯ್. ಅವರು ನಾಚಿಕೆ ಪಟ್ಕೊಂಡು ಹೋಗೇ ಬಿಟ್ರು. ಫೋಟೋಸ್ ತಗೊಳ್ಳೋಣ ಅಂದ್ರೆ ಇರಲೇ ಇರಲಿಲ್ಲ. ಇಲ್ಲೇ ಓಪನ್ ಮಾಡ್ಬಿಡ್ತೀನಿ ಏನು ಕೊಟ್ರು ಅಂತ. ಇದು ಯಾವುದೋ ಡಾರ್ಕ್ ವೆಲ್ವೆಟ್ ಔಡ್ ಅಂತ ಇದೆ, ಇದೇನೋ ನೋಡೋಣ ತಡಿ. ಓಹೋ ಗೈಸ್, ಪ್ಯಾಕಿಂಗ್ ಚೆನ್ನಾಗಿದೆ. ಏನು ಗೊತ್ತಾ, ಇದೇನಪ್ಪ ಇದು? ಫ್ರೇಗ್ರೆನ್ಸ್, ಫೈನ್ ಫ್ರೇಗ್ರೆನ್ಸ್ ಮಿಸ್ಟ್ ಇದು. ಫೈನ್ ಫ್ರೇಗ್ರೆನ್ಸ್ ಮಿಸ್ಟ್ ಇದೆ. ಆಮೇಲೆ ಇದು ಯಾವುದೋ ಇದು ಶವರ್ ಜೆಲ್ಲು, ಆಮೇಲೆ ಇದು ಶ್ಯಾಂಪು ಜೆಲ್. ಸೊ ಇದು ಕೊಟ್ಟಿದ್ದಾರೆ. Thank you. ನೋಡಿ, ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಈ ಥರದ್ದು ಪೆಟ್ಟಿಗೆ ಇಟ್ಟಿದ್ದಾರೆ. ಹಳೆ ಕಾಲದ ಥಿಂಗ್ಸ್ಗಳೇ ಇವಾಗ ಫುಲ್ ಮಾಡ್ರನ್ ಆಗ್ತಾ ಇದೆ. ನಮ್ಮನೆಯಲ್ಲೂ ಆ ಥರದ್ದಿದೆ ಪೆಟ್ಟಿಗೆ. ಅದನ್ನೇ ನೋಡಿ ಎಷ್ಟು ಡಿಸೈನ್ ಆಗಿ ಇಟ್ಟಿದ್ದಾರೆ welcome ಇದರಲ್ಲಿ. ಇವಾಗ ಈ ಥರ ರೆಡಿ ಆಗಿದ್ದೀನಿ, ಹೋಗ್ತಾ ಇದ್ದೀನಿ. ಹೋಗ್ಬೇಕಿದ್ರೆ ಇವಾಗ ಮೂವಿ ನೋಡ್ಕೊಂಡು ಇಲ್ಲಾಂದ್ರೆ ಏನಾದ್ರು ತಿನ್ಕೊಂಡು ಹೊರಡ್ಬೇಕು. ಬನ್ನಿ ಹೋಗೋಣ. ಮಳೆ ಬರ್ತಾ ಇದೆ, ಫುಲ್ ಮಳೆ. ಹೆಂಗಪ್ಪ ಹೋಗೋದು ಇವಾಗ? ಮಳೆ. ಈ ಜಾಗ ನೋಡಿ, ಬಿಟ್ಟೋಗಕ್ಕೆ ಮನ್ಸಾಗ್ತಿಲ್ಲ ನನ್ಗೆ, ಅಷ್ಟು ಚೆನ್ನಾಗಿದೆ. ಅಷ್ಟು ಮಳೆ ಬರ್ತಾ ಇದೆ, ಹೋಗಕ್ಕಾಗ್ತಾ ಇಲ್ಲ ಒಳಗಡೆ. ಅದಕ್ಕೆ ಕಿವಿಯೆಲ್ಲ ನೋವು ಬಂದ್ಬಿಡ್ತು ನನಗೆ. ಆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂತೀನಿ, ಮೆಟಲ್ ಹಾಕ್ಬಿಟ್ಟು. ಇವಾಗ ಅದಕ್ಕೆ ಚಿನ್ನದಲ್ಲೇ ಹಾಕಲ್ಲ ಅಂತ ಹಾಕಂತ ಇದ್ದೀನಿ. ಪರ್ಸಲ್ಲೇ ತಂದಿದ್ದೆ. ನಂಗೆ ಗೊತ್ತು, ಜಾಸ್ತಿ ಹೊತ್ತು ಹಾಕೊಂಡ್ರೆ ನನಗೆ ಕಿವಿ ನೋವಾಗ್ಬಿಡುತ್ತೆ. ಅದಕ್ಕೆ ಎಲ್ಲೋದ್ರೂ ಏನಾದರೂ ನಾನು ಏನಾದರೂ ಫ್ಯಾನ್ಸಿ ಒಲೆ ಏನಾದರೂ ಹಾಕೊಂಡಾಗ ಈ ಥರ ಪರ್ಸಲ್ಲೇ ಇಟ್ಕೊಂಡು ಓಡಾಡ್ತಿರ್ತೀನಿ ನಾನು ಇದನ್ನು. ನಮ್ಮ ಮಮ್ಮಿ ಯಾವಾಗಲೂ ಬೈತಿರುತ್ತೆ ನನಗೆ, ಹಿಂಗೆಲ್ಲ ಇಟ್ಕೊಂಡು ಓಡಾಡಬೇಡ ಅಂತ. ಬಟ್ ಅದಕ್ಕೆ ಇವಾಗ ಮಳೆ ಬರ್ತಾ ಇದೆ ಈಚೆಗಡೆ, ಹೆವಿ ಮಳೆ, ಹೋಗೋಕ್ಕಾಗ್ತಾಯಿಲ್ಲ. ಅದಕ್ಕೆ ಇಲ್ಲೇ ಕುತ್ಕೊಂಡು ಇಯರಿಂಗ್ಸ್ ಹಾಕೊಂಡ್ಬಿಡ್ತಾ ಇದ್ದೀನಿ. ಯಾಕಂದರೆ ಕಿವಿ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ ನನಗಾಗಲೇ ಬೆಳಿಗ್ಗೆಯಿಂದ ಅದು ಇದನ್ನು ಹಾಕಿರೋದಕ್ಕೆ. ಇವಾಗ ಇದನ್ನು ಹಾಕೋತಾ ಇದ್ದೀನಿ. ಹಾಕೊಂಡು ಮಳೆ ನಿಂತ ತಕ್ಷಣ ಹೋಗಬೇಕು. ಆಮೇಲೆ ಇನ್ನೊಂದೇನು ಗೊತ್ತಾ, ಇಲ್ಲಿ ನೋಡಿ ಹೆಂಗಾಗಿದೆ ತಿರುಪು. ಇದು ಡೈಲಿ ವೇರ್ಗೆ ನಾವೇನಾದರೂ ಇಯರಿಂಗ್ಸ್ ಹಾಕ್ಕೊಂಡ್ರೆ ತಿರುಪು ಹಿಂಗಾಗಿರುತ್ತೆ.
ಇದು ಹಿಂಗೇ ಹಾಕೊಂತ ಇದ್ದೀವಿ ತಿರುಪ್ನ. ನಿಮ್ಮದು ಕಿವಿದು ಓಲೆ ಹಿಂಗೆ ಆಗಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಎಲ್ಲಿ ಬಂದಿದ್ದೀನಿ ಗೊತ್ತಾ? ಮಾಲಾ ಫೇಶಿಯಾಗೆ ಬಂದಿದ್ದೀನಿ. ಇದೇ ಕಡೆ ಆನ್ the way ಹೋಗೋದಲ್ವಾ? ಸೊ ಮಾಲಾ ಫೇಶಿಯಾ ನಾನು ಆಗಿ ಒಂದು ವರ್ಷ ಆಗ್ತಾ ಇದೆ, ಹತ್ತತ್ರ ಬಂದೇ ಇಲ್ಲ. ಇಡೀ ಎಂಟೈರ್ ಬ್ಯಾಂಗ್ಳೂರೇ ಇಲ್ಲಿಗೆ ಬಂದೋಗಿದೆ, ನಾನು ಮಾತ್ರ ಬಂದಿಲ್ಲ. ಇವತ್ತೇ ಫಸ್ಟ್ ಟೈಮ್ ಮಾಲಾ ಫೇಶಿಯಾಗೆ ಬಂದಿರೋದು ನಾನು. ದೊಡ್ಡದಾಗಿದೆ, ನೋಡೋಣ ಎಷ್ಟು ಕವರ್ ಮಾಡೋಕ್ಕಾಗತ್ತೋ ಅಷ್ಟು ಕವರ್ ಮಾಡ್ತೀನಿ. ಇವಾಗ ಏನಾದರೂ ತೊಗೊಂಡೋಗ್ಬೇಕು ಅಂತ ಇದ್ದೀನಿ ಇವತ್ತು, ಗೊತ್ತಿಲ್ಲ. ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ ಎಷ್ಟೊಂದು ಜನ ವ್ಲಾಗ್ ಮಾಡೋದೆಲ್ಲ ಮಸ್ತಾಗಿದೆ ಮಾತ್ರ. ನೋಡಾಯ್ತು, ಎಲ್ಲ ನೋಡಾಯ್ತು. ಲಾಸ್ಟ್ ಫ್ಲೋರ್ ಒಂದಿದೆ, ಲಾಸ್ಟ್ ಫ್ಲೋರ್ ಒಂದು ನೋಡಿಕೊಂಡು ಏನಾದರೂ ತಿನ್ಕೊಂಡು ಹೋಗ್ಬೇಕು. ಯಾಕೋ ನಂಗೆ ಅಲ್ಲಿ ತಿನ್ನೋಕ್ಕೆ ಆಗಿಲ್ಲ. ಬಿರಿಯಾನಿ ಕೊಟ್ಟಿದ್ರಲ್ವಾ, ಅದು ನನಗೆ ತಿನ್ನೋಕ್ಕೆ ಆಗಿಲ್ಲ. ಇವಾಗ ಹೊಟ್ಟೆ ಹಸಿತಾ ಇದೆ. ಗೈಸ್, ಏನು ಗೊತ್ತಾ, ಈ ಮಾಲ್ ಆಫ್ ಏಷ್ಯಾದಲ್ಲಿ ನಾನು ಎಲ್ಲ ಮಾಲ್ಗಳಲ್ಲೂ ಅಬ್ಸರ್ವ್ ಮಾಡೋದು ಏನಂದ್ರೆ, ಹುಡುಗರಿಗಿಂತ ನಾನೇ ಹುಡುಗಿರ್ನ ನೋಡ್ತಾ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇರ್ತೀನಿ. ಯಾಕಂದ್ರೆ ಅವ್ರು ಏನ್ ಡ್ರೆಸ್ ಹಾಕೊಂಡ್ ಬಂದವ್ರೆ, ಹೆಂಗ್ ರೆಡಿಯಾಗಿ ಬಂದಿದ್ದಾರೆ, ಏನ್ ಶೂ ಹಾಕಿದ್ದಾರೆ, ಯಾವ ಡ್ರೆಸ್ಗೆ ಯಾವ ಶೂ ಇಲ್ಲ ಯಾವ ಸ್ಲಿಪ್ಪರ್ನ ಮ್ಯಾಚ್ ಮಾಡಿದ್ದಾರೆ ಅಂತ ನೋಡ್ತಿರ್ತೀನಿ. ನಿಮಗೆಲ್ಲ ಏನೋ ಒಂದು ತೋರಿಸ್ಬೇಕು. ಗರ್ಲ್ಸ್ ವಾಶ್ರೂಮಲ್ಲಿ ಎರಡು ಕಮೋಡ್ ಯಾಕಿದೆ ನಿಜವಾಗ್ಲೂ ಗೊತ್ತು ಮಾತ್ರ. ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ಸಖತ್ತಾಗಿದೆ. ಈ ಕಾಲು ಹಿಂಗಿದೆ ಅಲ್ವಾ, ಈಗ ನೋಡಿ ಇಲ್ಲಿದೆಯಲ್ಲ, ಇದನ್ನ ಹಿಂಗಂದ್ರೆ ಮೇಲ್ ಅಯ್ಯೋ ಚೆನ್ನಾಗಿದೆ. ವ್ಯಾಸು ಎಷ್ಟಿರ್ಬೋದು? Can you guess the price? 8,000. ಅಮ್ಮ, 8,000 ಒಂದು ಪಾತ್ರೆ. 10,000 ರೂಪಾಯಿಗೆ ನಮ್ಮ ಮಮ್ಮಿನ ಕರ್ಕೊಂಬಂದು ಮಂಡ್ಯದಲ್ಲಿ ಬಿಟ್ಟರೆ 10,000 ರೂಪಾಯಿಗೆ ಇಡೀ ಮನೆಗೆ ಏನೇನು ಸಾಮಾನು ಬೇಕೋ ಎಲ್ಲನೂ ತಂದಿಟ್ಬಿಡ್ತಾರೆ. ಇದಿಷ್ಟ ಆಯ್ತು ನನಗೆ ತಾಮ್ರದ್ದು. ಬಂದೆ ಮನೆಗೆ, ಬಂದು ಇವಾಗ ಫ್ರೆಶ್ ಅಪ್ ಆಗಿ ಮುಖ ತೊಳೆದು ಬೆಚ್ಚಗೆ ಸ್ವೆಟ್ರ್ ಹಾಕೊಂಡ್ಬಿಟ್ಟೆ, ಅಷ್ಟು ಚಳಿ ಬಂದೆ. ಇವಾಗ ಇವತ್ತು ಚಂದ್ರಗ್ರಹಣ ಇದೆ. ಸೊ 9:58ಇಂದ 12 o'clockವರೆಗೂ ಮ್ಯಾನಿಫೆಸ್ಟೇಷನ್ಗೆ ಒಳ್ಳೆ ಟೈಮು. ಅಫ್ಕೋರ್ಸ್ ಎಲ್ರಿಗೂ ಡ್ರೀಮ್ಸ್ ಇರುತ್ತೆ, ಎಲ್ರಿಗೂ ವಿಶಸ್ ಇರುತ್ತೆ, ಎಲ್ರಿಗೂ ಒಂದಷ್ಟು ಪ್ರೇಯರ್ಸ್ ಕೇಳಬೇಕು ಅಂತಿರುತ್ತೆ. ಸೊ ಯಾರ್ಯಾರಿಗೆ ಕೇಳಬೇಕು ಅಂತ ಇರ್ತೀರೋ, ಮೇ ಬಿ I hope ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಚಂದ್ರಗ್ರಹಣನೇ ಹೋಗ್ಬಿಟ್ಟಿರುತ್ತೆ. I hope ಎಲ್ಲರೂ ಅದನ್ನು ಮಾಡಿರ್ತೀರಾ ಅಂತ ಅನ್ಕೊತೀನಿ. ಸೊ ಆ ಟೈಮಲ್ಲಿ ನಾವೇನು ಕೇಳ್ತೀವೋ, ಏನು ಬರಿತೀವೋ, ಏನು ವಿಜುವಲೈಸ್ ಮಾಡ್ತೀವೋ, ಇಲ್ಲ ಏನು ಬೇಡ್ಕೊತೀವೋ ದೇವ್ರ ಹತ್ರ, ಅದೆಲ್ಲ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ನಾನು ಮಾಡ್ತಾಯಿದ್ದೀನಿ. ಸೊ ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ ಆಲ್ರೆಡಿ. ಇವಾಗ 8 o'clock time, ಇನ್ನು 1.5 hour time ಇದೆ. ಅಷ್ಟೊತ್ತಿಗೆ ನಂದಷ್ಟು ಪರ್ಸ್ನಲ್ ಕೆಲಸಗಳೆಲ್ಲ ಇದೆ, ಅದೆಲ್ಲ ಮುಗಿಸ್ಕೊಂಡು ನಾನು ಇವತ್ತು ಮ್ಯಾನಿಫೆಸ್ಟೇಷನ್ ಮಾಡಿ ಮಲ್ಕೊತೀನಿ. That's it. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ನಾನು ಯಾವಾಗ ಯಾವಾಗಾದರೂ ವಿಡಿಯೋನ ಅಪ್ಲೋಡ್ ಮಾಡಿದಾಗ. ಬಾಯ್ ಬಾಯ್.